ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ನ ಅಕ್ಷರ ಪದಗಳು ಮತ್ತು ಕಾಗುಣಿತ ನೋಡೋಣ. ನ ಅ ನ, ನಗೆ ಅ ಸ್ವರ ಸೇರಿ ನ ಕಾಗುಣಿತ ಆಗುತ್ತೆ. ನಗೆ ಇ ಸ್ವರ ಸೇರಿ ನ ಇ ನಿ ಆಗುತ್ತೆ. ನ ಈ ಕಾಗುಣಿತ ನೀ, ನ ಈ ನೀ, ನ ಉ ನು, ನ ಉ ನ ಸ್ವರ, ನ ವ್ಯಂಜನಕ್ಕೆ ಉ ಸ್ವರ ಸೇರಿ ನೂ, ನ ರು ನೃ, ನ ರು ನೃ, ನ ಎ ನೆ ಕಾಗುಣಿತ ನೆ, ನ ಎ ನೇ ಕಾಗುಣಿತ ನೇ, ನ ಐ ನೈ, ನ ಓ ನೋ, ನೋ ಕಾಗುಣಿತ, ನ ಓ ನೋ, ನೋ, ನ ಔ now, ನ ಔ now, ನ ಅಂ ನಂ, ನ ಅಹ ನಹ. ನ ಅಕ್ಷರ ಕಾಗುಣಿತ ನೋಡಿದ್ದೀವಿ. ಒಂದ್ಸಲ ಎಲ್ಲವನ್ನ ರೀಡ್ ಮಾಡ್ಕೊಂಡು ಬರೋಣ. ನ ಅ ನ, ನ ಆ ನ, ನ ಇ ನಿ, ನ ಇ ನಿ, ನ ಉ ನು, ನ ಉ ನು, ನ ರು ನೃ, ನ ಎ ನೆ, ನ ಎ ನೆ, ನ ಐ ನೈ, ನ ಓ ನೋ, ನ ಓ ನೋ, ನ ಔ now, ನ ಅಂ ನಂ, ನ 2 0 ನಹ. ಈಗ ನ ಅನುನಾಸಿಕ ಅಕ್ಷರದ ಪದಗಳನ್ನು ನೋಡೋಣ. ನ ಅಕ್ಷರ ಪದಗಳು ನೋಡಿ. ಜ ನ ಜಾಣ, ನಾ ನೋಡ್ತಾ ಇದೀವಿ ನಾವು, ಎರಡನೇ ಅಕ್ಷರ ಜಾಣ. ಹಣ, ಹ ನ ನ ಹಣ. ನೆಕ್ಸ್ಟು ಅ ಣ ಅಣ್ಣ, ಅಣ್ಣ. ಬ ಣ ಬಣ್ಣ, ಬಣ್ಣ. ನೆಕ್ಸ್ಟು ಸ ಣ ಸಣ್ಣ, ಕ ಣ್ಣು ಕಣ್ಣು, ಕಣ್ಣು. ನೆಕ್ಸ್ಟು ಮಣ್ಣು, ಮಣ್ಣು. ಗಿನ್ ಗಿ ಣ್ಣು ಗಿಣ್ಣು. ಸು ಣ ಸುಣ್ಣ, ಸುಣ್ಣ. ಬೆ ಣ್ಣೆ ಬೆಣ್ಣೆ, ಬೆಣ್ಣೆ. ಎ ಣ್ಣೆ ಎಣ್ಣೆ. ಹೆ ಣ್ಣು ಹೆಣ್ಣು. ಹ ಣ್ಣು ಹಣ್ಣು, ಹಣ್ಣು. ದೊ ಣ್ಣೆ ದೊಣ್ಣೆ. ಚಿ ನ ರು ಚಿಣ್ಣರು. ಹು ಣಿ ಮೆ ಹುಣ್ಣಿಮೆ, ಹುಣ್ಣಿಮೆ. ಹೆಣ್ಣು ಹೆಣ್ಣಾಣೆ, ಹೆಣ್ಣಾಣೆ. ತಣ್ಣೀರು, ತಣ್ಣೀರು. ಕೆಂಗಣ್ಣು, ಕೆಂಗಣ್ಣು. ಸಣ್ಣ, ಸಣ್ಣ. ಮತ್ತೊಮ್ಮೆ ಎಲ್ಲ ಪದಗಳನ್ನು ಓದ್ಕೊಂಡು ಬರೋಣ. ಜಾಣ, ಹಣ, ಅಣ್ಣ, ಬಣ್ಣ, ಸಣ್ಣ, ಕಣ್ಣು, ಮಣ್ಣು, ಗಿಣ್ಣು, ಸುಣ್ಣ, ಬೆಣ್ಣೆ, ಎಣ್ಣೆ, ಹೆಣ್ಣು, ಹಣ್ಣು, ದೊಣ್ಣೆ, ಚಿಣ್ಣರು, ಹುಣ್ಣಿಮೆ, ಹೆಣ್ಣಾಣೆ, ತಣ್ಣೀರು, ಕೆಂಗಣ್ಣು, ಸಣ್ಣ. ಇದಾಗಿದೆ ಸ್ನೇಹಿತರೆ ಣ ಅಕ್ಷರ ಕಾಗುಣಿತ ಮತ್ತು ಣ ಪದಗಳು. ಧನ್ಯವಾದಗಳು.